Hi friends, good morning. ಇವಾಗ ಬಿಸಿನೀರು.
Hi hello friends, welcome to Vaishnavi Kitchen Vlogs. Friends, ಭಾಳ ದಿನ ಆಗಿತ್ತು ರೀ ವಾಕಿಂಗ್ ಹೋಗಿದ್ದಿಲ್ಲ. ಅಂದ್ರೆ ನಾವು ಡೈಲಿ ವಾಕಿಂಗ್ ಹೋಗ್ತಿದ್ವಿ. ಇವಾಗ ಮಳೆ ಇದ್ದಿದ್ದರಿಂದ ಒಂದು ಹದಿನೈದು ದಿನ ಆಗಿತ್ತು ರೀ ವಾಕಿಂಗ್ ಬಿಟ್ಟು. ಇವಾಗ ಮತ್ತೆ ಸ್ಟಾರ್ಟ್ ಮಾಡೇವಿ ಇವತ್ತಿಂದ. ಅಂದ್ರೆ ಮಂಗಳವಾರ ಇವತ್ತು, ಇವತ್ತಿಂದ ನಾನು ಮತ್ತೆ ವಾಕಿಂಗ್ ಸ್ಟಾರ್ಟ್ ಮಾಡೇನಿ. ಹಾಗಾಗಿ ಬೆಳಗ್ಗೆ ಎದ್ದು ಫಸ್ಟಿಗೆ ನೋಡ್ರಿ ಖಾಲಿ ಹೊಟ್ಟೆಯಲ್ಲೇ ಒಂದು ಸ್ವಲ್ಪ ಬಿಸಿನೀರು ಕುಡಿತೇನೆ ರೀ. ಬಿಸಿನೀರು ಕುಡಿದ್ರೆ ಏನೋ ಒಂಥರ ಫ್ರೆಶ್ ಅನ್ನಿಸ್ತೈತಿ. ಹಾಗಾಗಿ ಈಗ ನೋಡ್ರಿ ಬಿಸಿನೀರು ಕುಡ್ದು ಮತ್ತು ನಾವೀಗ ಎಲ್ಲಂದ್ರೆ ವಾಕಿಂಗ್ ಹೊಂಟೇವಿ. ಕರೆಕ್ಟ್ ಆರು ಗಂಟೆ ಆಗೈತೆ ರೀ. ನೋಡ್ರಿ, ಇದು ನಂದು ವಾಕಿಂಗ್ ಔಟ್ಫಿಟ್ ಅಂತಲೇ ಹೇಳ್ಬೋದು. ಈ ಥರ ಔಟ್ಫಿಟ್ ಹಾಕ್ಕೊಂಡು ವಾಕಿಂಗ್ ಮಾಡಿದ್ರೆ ಅಂದ್ರೆ ಕಂಫರ್ಟೇಬಲ್ ಇರ್ತೈತಿ. ನೋಡ್ರಿ, ಇವಾಗ ನಾವು ಎಷ್ಟು ಕ್ಯಾಲ್ರಿ ಬರ್ನ್ ಮಾಡಿದ್ವಿ, ಎಷ್ಟು ಸ್ಟೆಪ್ಸ್ ಡಿಸ್ಟೆನ್ಸ್ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. Correct one ninety seven calorie ಮತ್ತು six thousand three sixty three steps ರೀ. Distance four point nine three kilometre, ಅಂದ್ರೆ ಫೈವ್ ಕಿಲೋಮೀಟ್ರಿಗೆ ಸ್ವಲ್ಪ ಕಡಿಮೆ ರೀ. ಇವತ್ತಿನ ಸ್ಟೆಪ್ಸ್ ನೋಡ್ರಿ ಇವ. ಈಗಿನ ಟೈಮ್ನಾಗ ರೀ ಎಲ್ಲ ಹೆಣ್ಮಕ್ಳು ಮೇನಾಗಿ ಏನಂದ್ರೆ ವೇಟ್ ಇಳ್ಸಕ್ಕೆ ಭಾಳ ಕಷ್ಟಪಡ್ತಿರ್ತಾರೆ. ಅಂಥವ್ರಿಗೆ ನಾನಿಲ್ಲೇ ಒಂದು ರೆಮಿಡಿ ಅಂತಲೇ ಹೇಳ್ಬೋದು ಅಥವಾ ಒಂದು ಮ್ಯಾಜಿಕ್ ಡ್ರಿಂಕ್ ಅಂತಲೇ ಹೇಳ್ಬೋದು ರೀ. ಇದರಿಂದ ಭಾಳ ಬೆನಿಫಿಟ್ಸು ಅದಾವೆ. ಹಾಗಾಗಿ ನಾನು ಇವತ್ತು ಇದನ್ನು ನಿಮಗೆಲ್ಲ ತಿಳಿಸ್ಕೊಡ್ತೀನಿ ರೀ. ಇದೇ ನೋಡ್ರಿ ಚಿಯಾ ಸೀಡ್ಸ್ ಅಂತ ಹೇಳಿ. ಇದೆಲ್ಲ ಏನಂದ್ರೆ ಆಯುರ್ವೇದಿಕ್ ಶಾಪ್ನಾಗ ಸಿಗ್ತೈತಿ ನೋಡ್ರಿ. ಇಲ್ಲಿ ಒಂದು ಒಂದು ಪ್ಯಾಕೆಟ್ ನಾನಿಲ್ಲಿ ಹೆಬ್ಸೂರು ಶಾಪ್ ಅಂತ ಐತ್ರಿ, ಇದು ಆಯುರ್ವೇದಿಕ, ಅಲ್ಲಿ ತೊಗೊಂಡೇನಿದು ನೋಡ್ರಿ. ಇವ ಚಿಯಾ ಸೀಡ್ಸ್. ಇವನ್ನ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ ನಾವು ರಾತ್ರಿನ ನೆನೆ ಇಟ್ಟು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ಭಾಳ ಅಂದ್ರೆ ಭಾಳ ಬೆನಿಫಿಟ್ಸ್ ಅದಾವು ನೋಡ್ರಿ. ಇಲ್ಲೇ ನಾನು ರಾತ್ರಿನ ನೆನೆ ಇಡಾಕತ್ತೀನಿ ರೀ. ಒಂದು ಸ್ಪೂನಷ್ಟಾದ್ರೆ ಸಾಕು. ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕೊಂಡ್ರು ಹಾಕೋಬೋದು, ಬಟ್ ನಾನಿಲ್ಲೇ ಒಂದು ಸ್ಪೂನಷ್ಟು ಹಾಕೊಳಕತ್ತೀನಿ. ಇದು ವೇಟ್ ಕಡಿಮೆ ಮಾಡೋಕ್ಕಂತ ಭಾಳ ಅಂದ್ರೆ ಭಾಳ ಕೆಲಸ ಮಾಡ್ತೈತ್ರಿ. ಭಾಳ ಅಂದ್ರೆ ಭಾಳ ಬೆನಿಫಿಟ್ಸು ಅದಾವ ಹೆಣ್ಮಕ್ಳಿಗೆ. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಾನು ರಾತ್ರಿನೇ ನೆನೆಸಿಡ್ತೀನಿ ರೀ, ಬೆಳಗ್ಗೆ ಎದ್ದು ಕೂಡಲೇ ಇದನ್ನು ಕುಡಿತೀನಿ ವಾಕ್ ಹೋಗಿ ಬಂದು. ಈಗ ಇದ್ರ ಬಗ್ಗೆ ನಾನು ನಿಮ್ಗೆ ಸ್ವಲ್ಪ ತಿಳಿಸ್ಕೊಡ್ತೀನಿ ಬರ್ರಿ. ಇವಾಗ ಬೆಳಗ್ಗೆ ನೋಡ್ರಿ, ಇಲ್ಲೇ ನೆಂದಾವಿವ, ಇವನ್ನ ಇವಾಗ ನಾನು ಕುಡಿತೀನಿ. ಹೆಣ್ಮಕ್ಳಿಗೆ ಚಿಯಾ ಸೀಡ್ಸ್ ಭಾಳ ಯೂಸ್ಫುಲ್ ಅಂತಲೇ ಹೇಳ್ಬೋದು ವೇಟ್ ಲಾಸಿಗೆ. ಮತ್ತು ಅದು ಅಲ್ದನ ನೋಡ್ರಿ ಕ್ಯಾಲ್ಶಿಯಮ್, ಮ್ಯಾಗ್ನೀಷಿಯಮ್ ಮತ್ತು ಏನಂದ್ರೆ ಸ್ಕಿನ್ನಿಗೂ ಭಾಳ ಒಳ್ಳೇದು. ಇವು ಫೈಬರ್, ಒಮೆಗಾ ತ್ರೀ, ಕೊಬ್ಬಿನ ಆಮ್ಲ, ಪ್ರೋಟೀನ್, ಕ್ಯಾಲ್ಶಿಯಮ್, ಆಗಲೇ ಹೇಳ್ದಂಗೆ ಮ್ಯಾಗ್ನೀಷಿಯಮ್ ಭಾಳ ಅಂದ್ರೆ ಭಾಳ ಉತ್ತಮವಾಗಿ ಇರ್ತೈತಿ. ಇದ್ರಾಗ ವೇಟ್ ಲಾಸ್ ಮಾಡೋಕೆ ಇದೊಂದು ಮ್ಯಾಜಿಕ್ ಡ್ರಿಂಕ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರಿ, ಹಸಿವು ಭಾಳ ಆಗಂಗಿಲ್ಲ ಇದನ್ನು ಕುಡಿದ್ರೆ, ಹಸಿವು ನಿಯಂತ್ರಿಸ್ತೈತಿ ಮತ್ತು ಡೈಜೆಷನ್ ಪ್ರಾಬ್ಲಮ್ಮು ಇರಂಗಿಲ್ಲ. ಹಾಗಾಗಿ ಆರಾಮಾಗಿ ನಾವು ಇದನ್ನು ಕುಡಿಬೋದು. ನೀವು ಬೆಳಗ್ಗೆ ಆದರೂ ಕುಡಿಬೋದು ರೀ, ಇಲ್ಲಾಂದ್ರೆ ನೈಟನ್ನು ಕುಡಿಬೋದು. ಮತ್ತು ಇನ್ನೊಂದು ಏನು ಹೇಳಬೇಕಪ್ಪ ಅಂದ್ರೆ, ಕ್ಯಾಲ್ಶಿಯಮ್ ಮ್ಯಾಗ್ನೀಷಿಯಮ್ ಇರೋದ್ರಿಂದ ಹೆಣ್ಮಕ್ಳಿಗೆ ಬೋನ್ಸಿಗೂ ಭಾಳ ಒಳ್ಳೇದ್ರಿ ಇದು. ಹಾಗಾಗಿ ಅದಕ್ಕೂ ಕೂಡ ಯೂಸ್ ಆಗ್ತೈತಿ. ಮತ್ತು ಸಕ್ಕರೆ ಕಾಯಿಲೆ ಇದ್ದವರು ಕೂಡ ಆರಾಮಾಗಿ ಯೂಸ್ ಮಾಡ್ಬೋದು, ಅವರಿಗಂತೂ ಭಾಳ ಒಳ್ಳೇದಂತಲೇ ಹೇಳ್ಬೋದು. ಫೈಬರ್ ಏನಂದ್ರೆ ಬ್ಲಡ್ ಒಳಗೆ ಇದು ಸ್ಥಿರಗೊಳಿಸಿ ಮತ್ತು ಇದನ್ನು ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡ್ತೈತ್ರಿ. ಹಾಗಾಗಿ ಶುಗರ್ ಇದ್ದವ್ರನ್ನೂ ಇದನ್ನ ಉಪಯೋಗಿಸ್ಬೋದು. ಹಾಗಾಗಿ ನೋಡಿರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಇದಾವು ಈ ಚಿಯಾ ಸೀಡ್ಸ್. ಮತ್ತು ವೆಯ್ಟ್ ಲಾಸಿಗಂತೂ ಭಾಳ ಯೂಸ್ ಆಗುತ್ತೆ ರೀ. ನಾನಂತೂ ಭಾಳ ವರ್ಷದಿಂದ ಯೂಸ್ ಮಾಡಾಕತ್ತೀನಿ, ಹಾಗಾಗಿ ನಿಮಗೂ ಇದನ್ನು ತೋರಿಸ್ಕೊಡ್ತೀನಿ ರೀ, ನೀವು ಕೂಡ ಯೂಸ್ ಮಾಡ್ಬೋದು. ಇವಾಗ ನೋಡ್ರಿ, ಅದು ಡ್ರಿಂಕ್ ಕುಡ್ದು ಸ್ವಲ್ಪ ಹೊತ್ತು ಬಿಟ್ಟೆ ನೋಡಿ, ನಾನು ಸ್ವಲ್ಪ ಟೀ ಕುಡಿತೀನಿ ರೀ. ಸಕ್ಕರೆ ಭಾಳ ಕಡಿಮೆ ಹಾಕ್ಕೊಂಡು ನೋಡಿರಿ ಒಂದು ಎರಡು ಮಾರಿಗೋಲ್ಡ್ ಬಿಸ್ಕೆಟನ್ನು ತಿಂತೀನಿ. ಇದು ನಂದು ಬೆಳಗ್ಗಿನ ರೋಟೀನ್ ಅಂತ ಹೇಳ್ಬೋದು. ನೋಡಿರಿ ಇವಾಗ ತಿಂತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಲಾರ್ದೆ ನೋಡಾತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬಾಜು ಇರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ. ನಾನು ಹಾಕಿದ ವಿಡಿಯೋ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತೈತಿ, ನೀವೇ ನನ್ನ ವಿಡಿಯೋನ ಮೊದಲು ನೋಡ್ಬೋದು. ಹಂಗೆ ಸಪೋರ್ಟ್ ಮಾಡಿರಿ ವಿಡಿಯೋನ ನೋಡಿ ಅಂತ ಹೇಳ್ತಾ ನೋಡಿರಿ, ಬೆಳಗ್ಗೆ ಟೀ ಕುಡಿಯೋದ್ರಾಗ ಮಸ್ತ್ ಮಜಾ ಅನ್ನಿಸ್ತೈತ್ರಿ, ಫ್ರೆಶ್ ಅನ್ನಿಸ್ತೈತಿ. ನಿಮಗೂ ಹಿಂಗೆ ಆಗ್ತೈತೆ ಅಂದ್ರೆ ನಂಗೆ ಒಂದು ಕಮೆಂಟ್ ಮಾಡಿರಿ. ಟೀ ಕುಡ್ದಾದ್ಮೇಲೆ ನೋಡಿರಿ, ನನ್ನ ಮಗಳಿಗೆ ಟಿಫನ್ ರೆಡಿ ಮಾಡೇನಿ. ಏನಪ್ಪ ಅಂತ ಹೇಳಿದ್ರೆ ಚಪಾತಿ ಮತ್ತು ಸಾಸ್ ಇದನ್ನು ತೊಗೊಂಡು ಹೊಂಟಾಳೆ ಇವತ್ತು. ಬರ್ರಿ ಹಂಗಿದ್ರೆ ಟಿಫನ್ ರೆಡಿ ಮಾಡಿ ನೆಕ್ಸ್ಟ್ ಅವಳಿಗೆ ರೆಡಿ ಮಾಡೋಣ್ರಿ. ಮಕ್ಳು ಇದು ಇವ ಏನಂದ್ರೆ ಸಣ್ಣವ್ರು ಇರುವಾಗ ಅವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣದಿಂದ ಫುಲ್ ಸ್ಕೂಲಿಗೆ ಹೋಗೋ ಮಟನೂ ನಮ್ಗೆ ಒಟ್ಟು ಫ್ರೀನೇ ಇರೋಂಗಿಲ್ಲ. ಯಾಕಂದ್ರೆ ಅವ್ರು ಸಣ್ಣವ್ರಾಗಿರೋದ್ರಿಂದ ತಿನ್ನಿಸೋದ್ರಿಂದ ಹಿಡಿದು ಅವರಿಗೆ ಸ್ನಾನ ಮಾಡಿಸೋದು ಮತ್ತು ಏನಪ್ಪ ಅಂತ ಹೇಳಿದ್ರೆ ರೆಡಿ ಮಾಡಿ ಕಳಿಸೋ ಮಟ್ಟ ಫುಲ್ ಫ್ರೀ ಇರೋಂಗಿಲ್ಲ ನಾವು. ನಿಮಗೂ ಹಿಂಗೆ ಏನ್ರಿ ಅಂತ ಹೇಳಿದ್ರೆ ನಂಗೆ ಒಂದು ಕಮೆಂಟ್ ಮಾಡಿರಿ. ಎಲ್ಲ ಮಕ್ಳು ಹಿಂಗೆ ಅನ್ನಿಸ್ತೈತಿ. ನೆಕ್ಸ್ಟ್ ನೋಡಿರಿ, ಅವಳಿಗೆ ತಲೆ ಬಾಚಾತೇನೀಗ. ಈಕಿ ಅಂತೂ ನನ್ನ ಮಗಳಂತೂ ಒಟ್ಟು ಕಾಡಂಗಿಲ್ಲ ರೀ, ಆರಾಮಾಗಿ ರೆಡಿ ಮಾಡಿಸ್ಕೊತಾಳೆ. ನೋಡಿರಿ ಇವಾಗ ವಿಡಿಯೋ ಮಾಡಾತೀನಿ ಅಂಥೇಳಿ ಶಾಪ್ ಮಾಡತ್ತಾಳ ನೋಡಿರಿ. ನೆಕ್ಸ್ಟ್ ಈಗ ಎಲ್ಲ ರೆಡಿ ಆಗ್ಯಾಳ, ಬ್ಯಾಗ್ ತೊಗೊಂಡು ಟಿಫನ್ನು ಆಗೈತ್ರಿ. ಆಕಿ ಇವಾಗ ಏನಂದ್ರೆ ಚಪಾತಿ ತಿಂದ್ಲ. ಇವಾಗ ಬಾಕ್ಸ್ ಎಲ್ಲ ರೆಡಿ ಆಗೈತಿ, ಬ್ಯಾಗು ರೆಡಿ ಆಗೈತಿ. ಬ್ಯಾಗ್ ತೊಗೊಂಡು ಇವಾಗ ನೋಡಿರಿ, ಇದು ಏರ್ ಬಡ್ಸ್ ಅಂಥೇಳಿ. ಇದು ಏನಪ್ಪ ಅಂತ ಹೇಳಿದ್ರೆ ಗಾಳಿ ಹೋಗಂಗಿಲ್ಲ, ಈಗ ತಂಪೈತಲ್ರಿ ಮಕ್ಕಳಿಗೆ ಈ ಥರ ಹಾಕಿ ಕಳಿಸೋದ್ರಿಂದ ಭಾಳ ಒಳ್ಳೇದು. ಗಾಳಿ ಹೋಗಂಗಿಲ್ಲ, ಆರಾಮಾಗಿ ಬೆಚ್ಚಗಿರ್ತಾರೆ.
ಇವಾಗ ನನ್ನ ಮಗಳಿಗೆ ಕಳಿಸಿ ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸಿ ನಾನು ಟಿಫನ್ನಿಗೆ ರೆಡಿ ಮಾಡತ್ತೀನಿ. ಟಿಫನಿಗೆ ಏನು ರೆಡಿ ಮಾಡತ್ತೀನಿ ಅಂತ ಹೇಳಿದ್ರೆ ಚುರ್ಮರಿ ಸುಸ್ಲ ರೆಡಿ ಮಾಡತ್ತೀನಿ ರೀ. ಚುರ್ಮರಿನ ತೊಯ್ಸಿ ಒಗ್ಗರಣೆ ಹಾಕತ್ತೀನಿ ನೋಡ್ರಿ, ಅದು ರೆಡಿ ಆಗೈತಿ. ಬರ್ರಿ ಈಗ ನಾಷ್ಟ ಮಾಡೋಣ ಎಲ್ಲರೂ ನನ್ನ ಜೊತೆ ನೀವು ಬರ್ರಿ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯಾವು ಚುರ್ಮರಿ ಸುಸ್ಲ. ಇದ್ರದ್ದು ಏನಾರ ರೆಸಿಪಿ ಬೇಕಂದ್ರೆ ನಾನು ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ ರೀ, ಇದ್ರದ್ದು ರೆಸಿಪಿ ನೋಡ್ಕೊರಿ, ಭಾಳ ಟೇಸ್ಟ್ ಆಗ್ತಾವು. ನೆಕ್ಸ್ಟ್ ನನ್ನ ಮಗಳು ಸ್ಕೂಲಿಂದ ಬಂದ್ಲ, ಬಂದ ತಕ್ಷಣ ಪಿಜ್ಜಾ ಬೇಕಂತ ಭಾಳ ಹಠ ಮಾಡತ್ತಿದ್ಲು ರೀ. ಅವ್ರ ಪಪ್ಪಾಗ ಫೋನ್ ಮಾಡಿ ತರಿಸ್ಕೊಂಡ ಬಿಟ್ಲ ನೋಡ್ರಿ. Thanks ಹೇಳತ್ತಾಳ ಅವ್ರ ಪಪ್ಪಾಗ. ಅವ್ರು ಎಲ್ಲರಿಗೂ ಕೂಡ ತಂದಿದ್ರು, ಹಾಗಾಗಿ ಎಲ್ಲರೂ ಸೇರಿ ಪಿಜ್ಜಾ ತಿಂದ್ವಿ. ಪಿಜ್ಜಾ ತಿಂದು ಮಸ್ತ್ ಏನಪ್ಪ ಅಂತ ಹೇಳಿದ್ರೆ ಸಾಯಂಕಾಲ ಟೈಮ ಸ್ಪೆಂಡ್ ಮಾಡಿದ್ವಿ. ಹಂಗೆ ಟೀನು ಮಾಡ್ಕೊಂಡು ಕುಡಿದ್ವಿ ರೀ. ನಿಮ್ದು ಡೈಲಿ ರೂಟೀನ್ ಹಿಂಗೆ ಇರ್ತೈತೋ ಅಥವಾ ಚೇಂಜ್ ಇರ್ತೈತೋ ಅಂಥೇಳಿ ನನಗೆ ಒಂದು ಕಮೆಂಟ್ ಮಾಡಿರಿ. ನನ್ನ ಈ ವಿಡಿಯೋಸ್ ಎಲ್ಲ ಇಷ್ಟ ಆಗಿದ್ರೆ ನಿಮ್ಗೆ ಒಂದು ಕಮೆಂಟ್ ಮಾಡಿರಿ, ಒಳ್ಳೆಯ ಒಂದು ಕಮೆಂಟ್ ಮಾಡಿರಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸಿಗೆ ಶೇರ್ ಮಾಡಿರಿ. ಇಂಟ್ರೆಸ್ಟಿಂಗ್ ವೀಡಿಯೋಸ್ನ ನಾನು ಶೇರ್ ಮಾಡ್ತಾ ಇರ್ತೀನಿ. ಹಂಗೆ ಏನಂದರೆ ನೋಡಿರಿ, ಸಪೋರ್ಟ್ ಮಾಡಿರಿ. ನೆಕ್ಸ್ಟ್ ಮಸ್ತ್ ಸಿಗ್ತೀನಿ ರೀ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.